ನಮಸ್ತೆ, ಇದೇನಿದು ಬೆಳಗ್ಗೆ ವಿಡಿಯೋ ಅದು ಅಪ್ಲೋಡ್ ಮಾಡಿಬಿಟ್ಟಿದ್ದೇನೆ ಅಂತಂದ್ಬಿಟ್ಟು ನೋಡ್ತಾ ಇದ್ದರೆ, ವೆರಿ ಗುಡ್ ಮಾರ್ನಿಂಗ್. ಒಂದು ಸಣ್ಣ ಇನ್ಫಾರ್ಮೇಷನ್ ಹೇಳಬೇಕಿತ್ತು, ಬುದ್ಧಿವಾದ ಅಂತಲ್ಲ. ಯಾವ ರೀತಿ ನಮ್ಮ ಈ ಮನಸ್ಸು ಅಂತ ಏನು ಹೇಳ್ತೀವಿ ಅಥವಾ ನಮ್ಮ ಒಂದು ಬ್ರೈನ್ ಯಾವ ರೀತಿ ಟ್ರಿಕ್ ಮಾಡುತ್ತೆ ಅಂತ. ನನ್ನ ಒಂದು ಪರ್ಸ್ನಲ್ ಗ್ರೂಪ್ಸ್ಗಳು ಬೇರೆ ನೀವೇ ಇದರಲ್ಲಿ ಈ ವರ್ಷ ನಿಮ್ಮದು ಏನು ಸಿಕ್ತು, ಏನು ಕಳ್ಕೊಂಡ್ರಿ ಅಂತ ಒಂದು ಸರ್ವೆ ರೀತಿ ಚೆಕ್ ಮಾಡ್ತಾಯಿದ್ದೆ. ಏನಕ್ಕೆಂದರೆ ಈ ಒಂದು ವರ್ಷ ಏನಿದೆ ಎಲ್ಲರಿಗೂ ಕಷ್ಟನೇ ಕೊಟ್ಟಿದೆ. ಕಷ್ಟನಕ್ಕಿಂತ ಜಾಸ್ತಿ ಜೀವನ ಮುಂದೆ ಸಾಗಿಲ್ಲ, ನಿಧಾನ ಮಂದಗತಿಯಲ್ಲಿ ನಡೆದಿರುವಂತಹ ಒಂದು ವರ್ಷ ಇದು. ಸೊ ಅಟ್ಲೀಸ್ಟ್ ನನಗೆ ಜೊತೆಲಿ ಕಾಂಟ್ಯಾಕ್ಟಲ್ಲಿರೋರಾದರೂ ಮಾಹಿತಿಗಳು ಕೊಡಲಿ ಅಂತ ಕೇಳಿದಾಗ ಎಲ್ಲರೂ ಏನಂತ ಹೇಳೋ ಸ್ಟಾರ್ಟ್ ಮಾಡೋರು ಅಂದರೆ, ಫ್ಯಾಮಿಲಿ ಸಮಸ್ಯೆ, ಮನೆಯ ಸಮಸ್ಯೆ, ಮಕ್ಕಳ ವಿಷಯದಲ್ಲಿ ಸಮಸ್ಯೆ, ಹಣಕಾಸು ಸರಿಗೆ ಹೊಂದಲಿಲ್ಲ, ಸಾಲಗಳಾಯಿತು, ಒಟ್ಟಲ್ಲಿ ಎಲ್ಲರಿಗೂ ಇರೋ ಸಮಸ್ಯೆಗಳು, ಯಾವುದು ಹೊಸ ಸಮಸ್ಯೆಗಳಲ್ಲ, ಎಲ್ರಿಗೂ ಇರೋ ಸಮಸ್ಯೆನೇ. ಅಂದರೆ ಯಾರೂ ಕೂಡ ಒಂದು ರೀತಿ ಯಾವ ಥರ ಅಂತಂದರೆ ಖುಷಿಯಾಗಿದ್ದೀನಿ, ಖುಷಿಯಾಗಿರೋಕ್ಕಾಗಿಲ್ಲ ಈ ಮಾತುಗಳು ಬಿಟ್ಟು ಹಣಕಾಸು, ಫ್ಯಾಮಿಲಿ, ಕುಟುಂಬ, ಸರಿ ಊಟನೇ ಇಲ್ಲ ಕೆಲವರು ಆ ರೀತಿ. ಕೆಲವರಿಗೆ ತುಂಬ ಒಳ್ಳೆ ಗ್ರೋತ್ ಆಯಿತು, ಚೆನ್ನಾಗಿತ್ತು, ಆದರೆ ಒಂದು ಮಾನಸಿಕವಾಗಿ ಒಂದು ನೆಮ್ಮದಿ ಅನ್ನೋದಿರಲಿಲ್ಲ ಅಂತ. ಆ ಒಂದು ವಿಷಯನ ಅಡ್ರೆಸ್ ಮಾಡ್ತಾ ಒಂದು ಕೆಲವು ವಿಷಯಗಳನ್ನ ಹೇಳ್ತೀನಿ. ಏನಕ್ಕೆ ಬೆಳಗ್ಗೆ ಮತ್ತು ಸಂಜೆ ಒಂದು ಅಭ್ಯಾಸಗಳು ಯಾಕೆ ತುಂಬ ಮುಖ್ಯ ಅಂತ. ಇದೊಂದು ಅಭ್ಯಾಸನ ಪ್ರಾಕ್ಟೀಸ್ ಮಾಡಿ ಆಯಿತಾ. ಎಲ್ರಿಗೂ ಸುಮಾರು ಜನಕ್ಕೆ ನಾನು ಇದು ಹೇಳಿದ ಸಮಸ್ಯೆಗಳಿರ್ಬೋದು ಅಥವಾ ಎಲ್ಲ ಸಮಸ್ಯೆಗಳಿರ್ಬೋದು, ಜೊತೆಯಲ್ಲಿ ಸಾಲ, ಸಾಲದ ಹಿಂಸೆ, ಜನಗಳಿಂದ ಮಾತು. ಏನಾಗುತ್ತೆ ಅಂತಂದರೆ ಪ್ರತಿದಿನ ನಾವು ಮಲಗುವಾಗ, ಬೆಳಗ್ಗೆ ಹೊತ್ತು ಮಾತಾಡ್ತಾ ಇದ್ದೀನಿ, ಬಟ್ ನಾನು ಮಲಗುವಾಗ ಹೇಳ್ತೀನಿ, ಪ್ರತಿದಿನ ಮಲಗುವಾಗ ಏನಾಗ್ತದೆ ಅಂದರೆ ನಮ್ಮ ತಲೆಯಲ್ಲಿ ಏನು ಯೋಚನೆ ಇರುತ್ತೆ ಅದ್ರ ಮೇಲೇ ನಮ್ಮ ಜೀವನ ನಡೆಯುತ್ತೆ. ಯಾವುದೇ ವ್ಯಕ್ತಿ ಒಂದು ಎಕ್ಸಾಮ್ಗೆ ಓದ್ತಾ ಇದ್ದಾನೆ, ಅವನಿಗೆ ಎಕ್ಸಾಮ್ ಕ್ಲಿಯರ್ ಆಗುತ್ತಲ್ವ ಅನ್ನೋ ಭಯ. ವಯಸ್ಸಲ್ಲಿದ್ದಾರಾ, ದುಡಿತಾ ಇದ್ದೀರಾ, ನೀವೇನೇ ದುಡಿದ್ರೂ ಸಾಲ್ತಿಲ್ಲ, ಫ್ಯಾಮಿಲಿ ಕಮಿಟ್ಮೆಂಟ್ ಭಾರ ಹೊರೆ, ಒಂದು ಆ ಭಯ. ಒಂದು ವಯಸ್ಸಾಗಿರೋರಿಗೆ ಬಂದು ಮಕ್ಕಳು ಸರಿಯಾದ ದಾರಿಲಿಲ್ಲ, ಕಷ್ಟಪಡ್ತಿದ್ದೀವಿ, ತುಂಬ ಬರೀ ಇದೇ ಮಾತುಗಳು ಬಂದು ತುಂಬ ದೊಡ್ಡ ಮಟ್ಟಿಗೆ ಒಂದು ಜಾಸ್ತಿ ಜನಕ್ಕೆ ಕೇಳಿದೆ ಆಯಿತಾ, ತುಂಬ ಜಾಸ್ತಿನೇ ಕೇಳಿದೆ. ನಾನು ಈಗ ನಿಮಗೆ 3 ಗಂಟೆ ಟೈಮಲ್ಲಿ, ನನ್ನ ನಾರ್ಮಲ್ ಟೈಮಲ್ಲಿ ಇದೆಲ್ಲ ಟೈಮಲ್ಲಿ ನಿಮಗೆ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ 3 ಗಂಟೆ ಟೈಮಲ್ಲಿ. ಏನಕ್ಕೆ ವಿಷಯ ಮಾತಾಡ್ತಾ ಇದ್ದೀನಿ ಅಂತಂದರೆ, ಒಂದು ಈ ಮುಹೂರ್ತ ಟೈಮಲ್ಲಿ ಏನು ಮಾತಾಡ್ತೀನಿ ಅದು. ಎರಡನೇದು ಬಂದು ನಮ್ಮ ಪರಿಸ್ಥಿತಿ ಯಾವ ರೀತಿಯಾದರೂ ಇರಲಿ ಆಯಿತಾ, ಆ ಪರಿಸ್ಥಿತಿ ಹೆಂಗಾಗುತ್ತೆ ಅಂತಂದರೆ ನಮಗೆ ಕಂಟ್ರೋಲ್ ಯಾವಾಗ ಮಿಸ್ ಆಗುತ್ತೆ ಅಂತ ಗೊತ್ತಾಗಲ್ಲ. ಜೀವನ ನಡೀತಾ ಇರುತ್ತೆ, ನಾವು ದಿನ ಅದನ್ನು ನೋಡಲ್ಲ, ಜೀವನ ತಿರುಗೇ ನೋಡಲ್ಲ ನಾವು. ಮಲಗಿದ್ವಿ ಎದ್ವಿ, ಮಲಗಿದ್ವಿ ಎದ್ವಿ, ಮಲಗಿದ್ವಿ ಎದ್ವಿ, ಈ ಒಂದು ಸೈಕಲಲ್ಲಿ ಏನು ಮಾಡ್ತೀವಿ, ಯಾರಿಗಾದರೂ ಒಂದು ನಿರ್ದಿಷ್ಟವಾದ ಗುರಿ ಇದ್ದರೆ, ಉದಾಹರಣೆಗೆ ಒಂದು ಸ್ಟೂಡೆಂಟ್ಗೆ ಯಾವುದೋ ಒಂದು ಎಕ್ಸಾಮು, ನೀವು ಕೆಲಸ ಮಾಡ್ತಿರೋರಿಗೆ ಒಂದು ಪರ್ಟಿಕ್ಯುಲರ್ ಮನೆ, ಕಾರು, ಬಂಗ್ಲೆ, ಏನೋ ಒಂದು ಗುರಿನೇ ಅದು. ನೀವು ಗುರಿ ಅಂತ ಒಪ್ಕೊಂಡಿಲ್ಲ ಅಂದ್ರೂ, ಇಷ್ಟ ಅನ್ನೋದ್ರೂ ಕೂಡ ಗುರಿನೇ ಅದು, ಏನೋ ಒಂದು ಮಾಡಬೇಕು ಅಂತ. ಆ ಒಂದು ರನ್ನಿಂಗ್ ರೇಸಲ್ಲಿ ಏನಾಗ್ತದೆ ಅಂದರೆ ಕೆಲವರು ಗೆಲ್ತೀವಿ, ಕೆಲವರು ಸೋಲ್ತೀವಿ.
ಆದರೆ ಎಲ್ಲೋ ಒಂದು ಕಡೆ ನಮ್ಮತನ ನಾವು ಮರಿತಾ ಇದ್ದೀವಿ, ಆಯಿತಾ? ಏನೂ ಇಲ್ಲದಿರೋ ವ್ಯಕ್ತಿ ಇವತ್ತು ನೀವು ಯಾವುದೋ ಒಂದು ಜಾಗದಲ್ಲಿ ಬಂದು ನಿಂತಿದ್ದೀರಾ ಅಂತಂದರೆ ನಿಮ್ಮ ಪರಿಸ್ಥಿತಿ ಎಷ್ಟೇ ಕೆಟ್ಟದಾಗಿರಲಿ, ಇಷ್ಟು ದಿನ ನೀವು ಭೂಮಿ ಮೇಲೆ ಬದುಕಿ ಒಂದು ನಾಲ್ಕು ಜನಕ್ಕೆ ಚೆನ್ನಾಗಿ ನೋಡಿಕೊಂಡು ಅಥವಾ ನಾಲ್ಕು ಜನ ನಿಮಗೆ ಬೈತಾ ಇರ್ಬೋದು, ಆದರೂ ಕೂಡ ಇಷ್ಟೊಂದು ಪರಿಸ್ಥಿತಿಗಳನ್ನ ನೀವು ಫೇಸ್ ಮಾಡ್ಕೊಂಡು ಬಂದು ಈ ದಿನದಲ್ಲಿ ಈ ಆಡಿಯೋ ಕೇಳಬೇಕಾದ್ರೆ ನೀವು ಬದುಕಿದ್ದೀರಾ ಅಂತಂದರೆ ಏನೋ ಒಂದು ಕಾರಣ ಇರುತ್ತೆ, ಆಯಿತಾ? ಸೊ ಏನು ಉಸಿರಾಡ್ತಾ ಇದ್ದೀವಿ, ದಯವಿಟ್ಟು ಅಲ್ಲಿಂದ ಶುರು ಮಾಡಿ. ಸಮಸ್ಯೆ ಅನ್ನೋದು ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತಾ, ಇವೆಲ್ಲ ಕೇಳಿರ್ತೀರಲ್ವ. ಸಮಸ್ಯೆ ಅಂತ ಅನ್ನೋದೇನಿದೆ ಅದು ನಾವಾಗಿ ನಾವೇ ಮಾಡ್ಕೊಂಡಿರೋದು. ಯಾವ ವಸ್ತುನ ಕೊಡ್ತಾನೆ ಭಗವಂತ, ಅದರಿಂದನೇ ನಮಗೆ ಕಷ್ಟನೂ ಕೊಡ್ತಾನೆ. ದುಡ್ಡು ಅನ್ನೋ ಕಾನ್ಸೆಪ್ಟ್ ಸ್ಟಾರ್ಟ್ ಆಯಿತು, ದುಡ್ಡಿಲ್ಲ ಅಂತ ಕೊರಗ್ತೀವಿ. ಮಕ್ಕಳ ಸಂಸಾರ ಅಂತ ಸ್ಟಾರ್ಟ್ ಆಯಿತು, ಮಕ್ಕಳ ಸಂಸಾರ ವಿಷಯದಲ್ಲಿ ಕೊರಗ್ತೀವಿ. ಸಂಬಂಧಿಕರ ವಿಷಯದಲ್ಲಿ ಕೊರಗ್ತೀವಿ. ಕೆಲಸದಲ್ಲಿ ಮರ್ಯಾದೆ ಇಲ್ಲ ಅಂತ ಕೊರಗ್ತೀವಿ, ನೆಮ್ಮದಿ ಇಲ್ಲ ಅಂತ ಕೊರಗ್ತೀವಿ. ಇದ್ರ ಮಧ್ಯದಲ್ಲಿ ನಮ್ಗೆ ಏನು ಸಿಕ್ಕಿದೆ ಮರಿತಾ ಇದ್ದೀವಿ. ನಿಮಗೆ ಮನೇಲಿರೋರಿಗೆ ಅಪ್ಪ ಅಮ್ಮ ಮಕ್ಕಳು ಅವ್ರು ನಿಮಗೆ ಜೊತೇಲಿ ಚೆನ್ನಾಗಿರೋದು ಬೇಡ, ಮಾತಾಡ್ಸೋದು ಬೇಡ, ಏನೂ ಬೇಡ. ಸಂಬಂಧಿಕರು ಅನ್ನೋ ಒಂದು ಪದದಲ್ಲಿ ಅವರಿದ್ದರೆ ದಯವಿಟ್ಟು ಅದನ್ನು ಖುಷಿ ಪಡಿ. ಮೂರೊತ್ತು ಊಟ ಮಾಡ್ತಿದ್ದೀರಾ, ಸಾಲ ಮಾಡಾದರೂ ತಿನ್ನಿ, ಒಂದೊತ್ತು ಉಪವಾಸ ಬಿಟ್ಟಾದರೂ ತಿನ್ನಿ. ಮೂರೊತ್ತು ಊಟ ಮಾಡ್ತಾಯಿದ್ದೀರಾ, ಎಲ್ಲೋ ಒಂದು ಕಡೆ ಊಟ ಸಿಗ್ತಿದೆಯಾ, ದಯವಿಟ್ಟು ಖುಷಿಯಾಗಿರಿ. ಉಸಿರಾಡ್ತಿದ್ದೀರಾ, ಸಾಲ ಗೀಲ ಎಲ್ಲ ಜೀವನದಲ್ಲಿ ಹೋಗಲ್ಲ. ಬಟ್ ಏನಂತಂದರೆ ನೀವು ಬದುಕಿರೋದಕ್ಕೆ, ನೀವಿರೋದಕ್ಕೆ ನಿಮಗೆ ಅಂತ ಏನೊಂದು ಜಾಗ ಆಗಲಿ, ಹಾಕೋ ಬಟ್ಟೆ ಆಗಲಿ, ತಿನ್ನೋ ಊಟ ಆಗಲಿ, ಯಾವುದೋ ವ್ಯಕ್ತಿ ಬಂದು ನಿಮಗೆ ಒಂದು ಸಹಾಯ ಮಾಡ್ತಾನೆ, ಆ ವ್ಯಕ್ತಿ ಆಗಿರ್ಬೋದು. ಯಾವುದೇ ವ್ಯಕ್ತಿ ನಿಮ್ಗೆ ಹರ್ಟ್ ಮಾಡ್ತಾರೆ ನಿಮ್ಮ ಬ್ಯಾಡ್ ಟೈಮಲ್ಲಿ, ಆಯಿತಾ, ಅಂಥವ್ರು ಇರ್ಬೋದು. ಎಷ್ಟೊಂದು ಜನ ನಿಮ್ಗೆ ಕ್ಷಮಿಸಿರ್ತಾರೆ, ಎಷ್ಟೊಂದು ಜನ ಗೊತ್ತಿಲ್ಲದೆ ಸಹಾಯ ಮಾಡಿರ್ತಾರೆ. ಸೊ ನೊಂದಿರೋರು ದಯವಿಟ್ಟು ಇದನ್ನು ಸ್ವಲ್ಪ ತಲೆಗೆ ಹಾಕ್ಕೊಳ್ಳಿ, ಆಯಿತಾ. ಇಷ್ಟು ಮಾಡಿದ್ರೆ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತಾ ಸರ್ ಅಂತಂದರೆ, ಇದನ್ನು ಮಾಡಿಲ್ಲ ಅಂದರೂ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಏನಾಗುತ್ತೆ ಅಂದರೆ, ಬೆಳಗ್ಗೆ ಎದ್ದಕ್ಷಣ ಏನು ಮಾಡ್ತೀರಾ, ಆ ರಾತ್ರಿ ಮಲಗಬೇಕಾದ್ರೆ ಚಿಂತೆ, ಬೆಳಗ್ಗೆ ಎದ್ದಕ್ಷಣ ಚಿಂತೆ, ಕೆಲಸಗಳಾಗಲ್ಲ, ಕೆಲಸಗಳಾಗೋದೇ ಇಲ್ಲ. ಸೊ ದಯವಿಟ್ಟು ಈ ಚಿಂತೆ ಮಾಡಿಕೊಂಡು ಕೆಲಸಗಳಾಗದೆ ಅರ್ಧಂಬರ್ಧ ಕೆಲಸ ಮಾಡಿಕೊಂಡು ನಾಲ್ಕು ನಾಲ್ಕು ಐದು ದಿನ ವೇಸ್ಟ್ ಮಾಡಿ ಕೊರಗೋದ್ರ ಬದಲು ಬುದ್ಧಿವಾದ ಹೇಳೋದಲ್ಲ ಇದು, ಯೋಚನೆ ಬದಲಾಯಿಸ್ಕೊಳ್ಳಿ, ಮಾಡೋ ಕೆಲಸನ ಬದಲಾಯಿಸ್ಕೊಳ್ಳಿ, ಅಭ್ಯಾಸಗಳು ಬದಲಾಯಿಸ್ಕೊಳ್ಳಿ, ಆಯಿತಾ. ಕೆಟ್ಟದ್ರಲ್ಲಿ ಒಳ್ಳೇದು ನೋಡೋದು ಕಲೀರಿ. ಕಷ್ಟ ಅಂತ ಬರೋದು ಮನುಷ್ಯನಿಗೆ ಇದಕ್ಕೋಸ್ಕರನೇ. ಕೆಟ್ಟದ್ರಲ್ಲಿ ಒಳ್ಳೇದು ನೋಡೋದು ಕಲೀರಿ, ಅದರಿಂದನೇ ಜೀವನ ಬೆಳೆಯೋಕ್ಕಾಗೋದು. ಸೊ ಕೆಲವು ಅಭ್ಯಾಸಗಳನ್ನ ಇದ್ರ ಮೇಲೇ ಸುಮಾರು ಜನ, ಎಸ್ಪೆಷಲಿ ಇಂಗ್ಲೀಷ್ ಬುಕ್ಗಳಲ್ಲಿ ಕೂಡ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಎಲ್ಲ ಇದರ ಮೇಲೇ ಬಂದಿರೋದು, ಆಯಿತಾ. ಮನಸ್ಸೇನಿದೆ, ಬೆಳಗ್ಗೆ ಎದ್ದು ನೀವೇನು ಕೆಲಸ ಕೊಡ್ತೀರಾ ಅದಕ್ಕೆ, ಅಥವಾ ನಿಮ್ಗೆ ಏನು ಒಂದು ಯೋಚನೆ ಸ್ಟಾರ್ಟ್ ಆಗುತ್ತೆ, ಮಾಡೋ ಕೆಲಸನೂ ಕೂಡ ಮಾಡೋಕ್ಕೆ ಬಿಡಲ್ಲ. ನೀವು ಇವತ್ತಿನ ದಿನ ಈ ಥರ ಇರಲಿಲ್ಲ, ಯಾವುದೋ ಒಂದಿನ ಯೋಚನೆ ಆಯಿತು, ಏನೋ ಒಂದು ಕಮಿಟ್ಮೆಂಟ್ ಆಯಿತು, ಏನೋ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು, ಅದು ಯಾವಾಗ ನಿಮ್ಮ ತಲೆಗೆ ಹೋಗ್ತು ಅಂತ ಗೊತ್ತಿಲ್ಲ. ಆ ಒಂದು ಸಣ್ಣ ಯೋಚನೆ, ಆ ಒಂದು ಸಣ್ಣ ಒಂದು ಲೆಕ್ಕಾಚಾರನ ನೀವು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ದಕ್ಕೆ ಇವತ್ತು ಕೊರಗ್ತಾ ಇರ್ತೀರ. ದಯವಿಟ್ಟು ಕೊರಗ್ತಾ ಕೂರಬೇಡಿ, ಏನೂ ಇದು ಮಾಡೋಕ್ಕಾಗಲ್ಲ. ಇವತ್ತೆದ್ದಷ್ಟು ನಾಳೆಗೆ ಉತ್ತರ ಸಿಕ್ಬಿಡುತ್ತಾ? ಸಿಗಲ್ಲ. ಆದರೆ ಜೀವನ ನಮ್ಗೇನು ಕೊಡ್ತು ಅಂತ ಪ್ರತಿದಿನ ನೆನ್ಪಿಡೋದನ್ನು ಕಲ್ತ್ಕೊಳ್ಳಿ. ಹಗಲು ರಾತ್ರಿ ಎರಡೂ ಟೈಮ್ ಮಾಡಿ, ರಾತ್ರಿ ಹೊತ್ತು ಯಾವತ್ತೂ ಅಷ್ಟೇ, ಬೆಳಗ್ಗೆ ಸಂಜೆವರೆಗೂ ನಿಮ್ಮ ಜೀವನದಲ್ಲಿ ಏನೋ ಒಂದು ಆಗಿರುತ್ತೆ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಎಷ್ಟೊಂದು ಕೆಲಸ ನೀವು ಅಂದ್ಕೊಂಡಂಗೆ ಆಗಿಲ್ವಾ, ಯಾವ್ಯಾವ ಕೆಲಸಗಳು ನೀವು ಅಂದ್ಕೊಂಡಂಗೆ ಆಗಲಿಲ್ಲ, ಯಾಕೆ?
ಅಥವಾ ಯಾವ ಕೆಲಸ ಚೆನ್ನಾಗಾಯಿತು, ಇನ್ನೂ ಚೆನ್ನಾಗಾಗಿದ್ರೆ ಯಾವ ರೀತಿ ಇರ್ತಿತ್ತು. ಬೆಳಗ್ಗೆ ಎದ್ದೊಳ್ತೀರಾ, ಇವತ್ತು ಎದ್ಬಿಟ್ಟು ಏನು ಮಾಡಲಿ ಅಂತ ಕೊರಗ್ತಾ ಕೂರ್ಬೇಡಿ. ಜೀವನ ನನಗೇನು ಕೊಟ್ಟಿದೆ ಅಂತ ಯೋಚನೆ ಮಾಡಿ ಅಷ್ಟೇ. ಕಮಿಟ್ಮೆಂಟ್ ಆಟೋಮೆಟಿಕ್ಕಾಗಿ ಬರುತ್ತೆ. ಈ ಸಣ್ಣ ಅಭ್ಯಾಸ ಇದು, ಆದರೆ ದಯವಿಟ್ಟು ಇದನ್ನು ಪ್ರಾಕ್ಟೀಸ್ ಮಾಡಿ. ಏನಕ್ಕೆ ನಾನು ನೈಟ್ ಪೋಲ್ ರನ್ ಮಾಡಿ ಬಿಟ್ಟಿದ್ದೆ, ಬೆಳಗ್ಗೆ ನೋಡಿದ್ರೆ ಮೇಜರ್ ಪ್ರಾಬ್ಲಮ್ಸ್ ಈ ನಾಲ್ಕೇ ವಿಷಯ. ಜೊತೆಯಲ್ಲಿ ಈಗ ಚಿಕ್ಕದ್ರಲ್ಲಿ ನಾವೆಷ್ಟು ಖುಷಿಯಾಗಿದ್ವಿ, ಆ ರೀತಿ ಯಾವುದೇ ವ್ಯಕ್ತಿ ಖುಷಿಯಾಗಿದ್ದಾನ? ಖುಷಿ ಅನ್ನೋದಕ್ಕೆ ಕಳ್ಕೊಂಡು ಎಷ್ಟು ದಿನ ಆಯಿತು? ನೆಮ್ಮದಿ ಅನ್ನೋದು ಎಷ್ಟು ಸಲ ಎಷ್ಟು ದಿನಕ್ಕೆ ಸಿಕ್ತು? ಆರಾಮಾಗಿ ನಿದ್ದೆ ಮಾಡಿ ಎಷ್ಟು ದಿನ ಆಯಿತು? ನಾನು ಈ ಪ್ರಶ್ನೆ ಕೇಳೋಣ ಅಂತಿದ್ದೆ, ಬಟ್ ಇಲ್ಲಿ ನಡೀತಾರ ಒಂದು ಡ್ರಾಮಾನೇ ಬೇರೆ. ಹೊರಗಿನ ಜಗತ್ತು ನಮ್ಮನ್ನು ಕಂಟ್ರೋಲ್ ಮಾಡ್ತಿದೆ, ಮನುಷ್ಯನಿಗೆ ನೆಮ್ಮದಿ ಇಲ್ಲ, ಆಯಿತಾ? ಹಾಗಾಗಿ ನನಗೆ ಈ ವಿಷಯ ಹೇಳಬೇಕು ಅಂತ ಅನ್ನಿಸ್ತು. ಕೆಲವರು ಇದನ್ನು ಅಭ್ಯಾಸ ರೀತಿಯೇ ಪ್ರಾಕ್ಟೀಸ್ ಮಾಡ್ತಾರೆ, ಗ್ರೂಪಲ್ಲಿ ಇತ್ಕೊಂಡು ಪಾಸಿಟಿವ್ ಆಗಿ ಇತ್ಕೊಂಡು. ಅದೇನಾಗುತ್ತೆ ಅಂದರೆ ಒಂದು ದಿನ ಒಂದು ತಿಂಗ್ ವಾರ ಆದಮೇಲೆ ಏನಂದರೆ ಗುರಿ ಅಥವಾ ನಿಮ್ಮ ಗೋಲ್ಸ್ ಅಂತ ಏನು ಸೆಟ್ ಮಾಡ್ತೀರಾ, ಸ್ಟಾರ್ಟಿಂಗಲ್ಲಿ ಚೆನ್ನಾಗಿರುತ್ತೆ. ಕಲಿಯೋ ವಿಷಯನೂ ಅದೇ ಥರ ಆಗೋದು, ಕಲಿಯೋವರೆಗೂ ಮಾತ್ರ ಚೆನ್ನಾಗಿರುತ್ತೆ, ಅದಾದಮೇಲೆ ನೆಗ್ಲೆಕ್ಟ್ ಮಾಡ್ತೀವಿ. ಏನಕ್ಕೆಂದರೆ ನಮ್ಮ ತಲೆ ಬೇರೆ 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 ವಿಷಯನೂ ಹೋಗ್ತಾ ಇರುತ್ತೆ. ದಯವಿಟ್ಟು ಈ ರೀತಿ ಸಿಕ್ಕಿರೋದನ್ನು ಬಿಟ್ಟುಬಿಟ್ಟು ಬೇರೆ ಬೇರೆ ಕಡೆಗೆ ಹೋಗ್ಬಿಡಿ. ಪ್ರತಿದಿನ ಈ ಒಂದು ಅಭ್ಯಾಸ ಮಾಡ್ಕೊಳ್ಳಿ. 17ನೇ ತಾರೀಕು ಇವತ್ತಿಂದ ಸ್ಟಾರ್ಟ್ ಮಾಡಿಕೊಂಡು ಈ ವರ್ಷ ಮುಗಿಯೋವರೆಗೂ ಈ ಕಂಟಿನ್ಯೂಸ್ ಆಗಿ ವರ್ಷದಲ್ಲಿ ನಿಮಗೆ ಒಳ್ಳೆಯದು ಅಂತ ಏನು ಸಿಕ್ತು ಅಂತ ಕೂತ್ಕೊಂಡು ಗುರ್ಸನ್ನು ಪ್ರತಿದಿನ ಪ್ರಾಕ್ಟೀಸ್ ಮಾಡಿ. ನೀವು ಕೂತ್ಕೊಂಡು ಪಾಯಿಂಟ್ಸ್ ಬರೆಯೋದು ಬೇಕಿಲ್ಲ, ನೋಟ್ಸ್ ಮಾಡೋದು ಬೇಕಿಲ್ಲ. ಒಂದು 5 ನಿಮಿಷ ಬೆಳಗ್ಗೆ ಎದ್ದು, ಎಷ್ಟೊಂದು ಟೈಮ್ ವೇಸ್ಟ್ ಮಾಡಿರ್ತೀವಿ, ಒಂದು 5 ನಿಮಿಷ, 5 ನಿಮಿಷ ಬೆಳಗ್ಗೆ ಎದ್ದ ತಕ್ಷಣ ಜೀವನ ನನಗೆ ಏನು ಕೊಡ್ತು, ಇಷ್ಟು ದಿನ ನನಗೆ ಏನು ಕೊಟ್ಟಿದ್ದೆ. ಕಷ್ಟ ಹೇಳ್ತಾ ಹೋಗ್ಬೇಡಿ, ಕಷ್ಟ ಒಂದೇ ಕಷ್ಟ ಇರುತ್ತೆ, ಒಂದು ಪ್ರಾಬ್ಲಮ್ ಜಾಸ್ತಿ ಇರುತ್ತೆ, ಅದೊಂದಕ್ಕೋಸ್ಕರ ನಾವು ಎಷ್ಟೊಂದು ಸಿಕ್ಕಿರೋದನ್ನ ಮರಿತಾ ಇದ್ದೀವಿ. ಹೇಳಬೇಕಂತ ಅನ್ನಿಸ್ತು, ದಯವಿಟ್ಟು ಇಲ್ಲಿ ಅಭ್ಯಾಸಗಳು ಚೇಂಜ್ ಮಾಡ್ಕೊಳ್ಳಿ. ಏನಕ್ಕೆ ಅಂದರೆ ನಿಮಗೆ ಅವಕಾಶ ಇದ್ದಾಗ ನಿಮಗೆ ಜೀವನದಲ್ಲಿ ಏನು ಮಾಡಬೇಕು ಅನ್ನೋ ಕ್ಲಾರಿಟಿ ಇರಲ್ಲ. ಯಾವತ್ತೊಂದಿನ ನಿಮ್ಗೆ ಏನೋ ಮಾಡ್ಬೇಕಂತ ಆಸೆ ಆಗುತ್ತೆ, ಅದು ನೀವು ಅಂದ್ಕೊಂಡು ಕೆಲಸ ಆಗ್ತಿಲ್ಲ ಅಂತ ಬೇಜಾರೇ ಆಗ್ಬಿಡೋದು. ಸಣ್ಣ ಸಣ್ಣ ವಿಷಯಗಳನ್ನು ಅಷ್ಟೊಂದು ಇದು ಮಾಡೋಕೆ ಹೋಗ್ಬೇಡಿ. ಈ ದಿನ ನಿಮ್ಮ ವಯಸ್ಸು ಎಷ್ಟಿರ್ಬೋದು, ನಿಮ್ಮ ಪರಿಸ್ಥಿತಿ ಏನಾದ್ರು ಇರ್ಬೋದು, ಈ ದಿನ ನೀವು ಬದುಕಿದ್ದೀರ ಅಂತಂದರೆ ಮುಂದೆ ಏನಾದರೂ ಮಾಡಲೇಬೇಕಂತ. ಬೇರೆಯವ್ರ ಥರ ನಾವು ಬದುಕೋಕೆ ಆಸೆ ಪಡ್ತೀವಿ, ಇದರಿಂದನೇ ಸ್ವಲ್ಪ ನಮಗೆ ಮನಸ್ಸು ಹಾಳಾಗೋದು, ಆಯಿತಾ? ನಮಗೇನು ಸಿಗಬೇಕು ಅದನ್ನು ಕೊಟ್ಟಿರ್ತಾನೆ. ಹುಟ್ಟಿದೇವರು ಹುಲ್ ಮೇಯ್ಸಲ್ವಾ ಅನ್ನಂಗೆ ಎಲ್ಲರೂ ಕೂಡ ಏನೋ ಒಂದು ಮಾಡೇ ನಾವು ನಮ್ಮ ಜೀವನ ಆರಾಮಾಗಿ ಮುಗಿಸ್ತೀವಿ. ಆದರೆ ಈ ಯಾವುದೋ ಒಂದು ಯೋಚನೆಗಳು, ಅದು ಏನೋ ಯೋಚನೆ ಕುತ್ಕೊಂಡು ಯೋಚನೆ ಮಾಡಿಬಿಟ್ರೆ ಯಾವ ಪ್ರಾಬ್ಲಮ್ಮು ಸಾಲ್ವ್ ಆಗಲ್ಲ. ಏನು ಮಾಡಬೇಕು ಅನ್ನೋದಕ್ಕೆ ನಿಮ್ಮ ಜೊತೆಲಿ ಏನಿದೆ, ನಿಮ್ಮ ಪರಿಸ್ಥಿತಿ ಯಾವ ರೀತಿ ಇದೆ, ನೀವು ಇವಾಗ ಎಲ್ಲಿದ್ದೀರಾ, ಯಾವ ಪರಿಸ್ಥಿತಿಲಿದ್ದೀರಾ ಅರ್ಥ ಆಗಬೇಕಂದ್ರೆ ನಿಮ್ಮ ಹತ್ರ ಏನಿದೆ ಅನ್ನೋದು ಗೊತ್ತಾಗಬೇಕು. ದಯವಿಟ್ಟು ಇದೊಂದು ಅಭ್ಯಾಸನ ಮಾಡಿ. ಬೆಳಗ್ಗೆ ಎದ್ಬಿಟ್ಟು ಸಡನ್ನಾಗಿ ಮೋಟಿವೇಶನು ಬುದ್ಧಿನ ಹೇಳ್ತೀನಿ ಅಂತ ಅನ್ಕೋಬೇಡಿ. ತುಂಬ ಅವಶ್ಯಕತೆ ಇದೆ ಇದು, ಮುಂದಿನ ದಿನಗಳಲ್ಲಿ ತುಂಬ ಅವಶ್ಯಕತೆ ಇದೆ. ಸೊ ಇದೊಂದು ಅಭ್ಯಾಸ ಮಾಡ್ಕೊಳ್ಳಿ. ಪ್ರತಿದಿನ ಬೆಳಗ್ಗೆ ಎದ್ದಷ್ಟು ನಾನು ನಿಮಗೆ ಸಿಕ್ಕಿರುವಂತಹ ಸಂಬಂಧಗಳು, ಊಟ, ಹಣಕಾಸು, ಮೈ ಮೇಲೆ ಹಾಕೋ ಬಟ್ಟೆ, ಇರೋಕ್ಕೆ ಮನೆ, ಕೂರೋಕ್ಕೆ ಒಂದು ಚೇರ್ ಆಗಲಿ, ಟೇಬಲ್ ಆಗಲಿ, ಅಥವಾ ಎಲ್ಲೋ ಬೆಳೆದಿರೋದು ಬಂದು ಮನೆ ಮುಂದೆ ಬಂದು ಬೀಳುತ್ತೆ. ಯಾವುದೋ ವ್ಯಕ್ತಿ ಬಂದು ನಿಮಗೆ ಫುಡ್ಡನ್ನು ಡೆಲಿವರಿ ಮಾಡ್ಬಿಟ್ಟು ಹೋಗ್ತಾನೆ, ಯಾವುದೋ ವ್ಯಕ್ತಿ ಬಂದು ನಿಮಗೆ ನೀವು ಏನೋ ಆರ್ಡ್ರ್ ಮಾಡಿರ್ತೀರ ಬಂದು ಬರುತ್ತೆ, ಯಾವುದೋ ವ್ಯಕ್ತಿ ಬುದ್ಧಿ ಹೇಳ್ತಾನೆ, ಯಾವುದೋ ವ್ಯಕ್ತಿ ಬಂದು ಹೆಲ್ಪ್ ಮಾಡ್ತಾನೆ, ಯಾರೋ ಫ್ರೆಂಡ್ ಬಂದು ನಿಮಗೆ ದಾರಿ ತೋರಿಸ್ತಾನೆ. ಆಯಿತಾ? ದಯವಿಟ್ಟು ಏನು ಸಿಕ್ಕಿದೆ ಅದು ಹೋಗಿರಬಹುದು. ಇಷ್ಟು ದಿನ ನಿಮ್ಮ ಲೈಫಲ್ಲಿ ಏನು ಸಿಕ್ಕಿದೆ, ನೀವು ಇವತ್ತು ಹಾಕಿರೋ ಬಟ್ಟೆ, ಆ ಸುತ್ತಮುತ್ತ ಇರೋ ವಸ್ತುಗಳೆಲ್ಲ ಕೂಡ ಒಂದು ಟೈಮಲ್ಲಿ ಕನಸಿದ್ದು. ಬಟ್ ಇವೆಲ್ಲ ನಿಮಗೆ ಸಿಕ್ಕಿದೆ ಅಂದರೆ ಮುಂದೆ ಕೂಡ ಸಿಗುತ್ತೆ. ಲೆಕ್ಕಾಚಾರ ಹಾಕೋಕ್ಕೆ ಬರಲಿಲ್ಲ ಒಂದು ಕಾರಣಕ್ಕೆ ಜೀವನ ಮಾಡೋಕ್ಕೆ ಬರಲ್ಲ ಅಂತ ಅನ್ಕೋಬೇಡಿ, ಆಯಿತಾ? ಬದುಕಬೇಕು, ಬದುಕೋದಕ್ಕೆ ರೀತಿ ಬುದ್ಧಿ ಹೇಳಿದ್ರಾಗಲ್ಲ, ಬದುಕೋದು ಯಾವಾಗಲೂ ಅನುಭವದಿಂದ ಆಗೋದು. ಆದರೆ ಯಾವತ್ತೂ ಅಷ್ಟೇ ನಾವು ಎಲ್ಲಿಂದ ಶುರು ಮಾಡಿದ್ವಿ ಅದನ್ನು ಮರಿಬಾರ್ದು. ಗುರಿ ಇಟ್ಟಿರ್ತೀರ, ಏನೋ ಲೆಕ್ಕಾಚಾರ ಮಿಸ್ ಆಯಿತು, ನಾನು ಏನಕ್ಕೆ ಕಮಿಟ್ಮೆಂಟ್ ತೊಗೊಂಡೆ ಅಂತ ನೆನಪಿಟ್ಕೊಂಡು ಏನೇ ಪ್ರಾಬ್ಲಮ್ ಇದ್ರೂ ಮರೆತುಬಿಟ್ಟು ಏನು ಸಿಕ್ಕಿದೆ ನೆನಪಿಸ್ಕೊಳ್ಳಿ, ಏನು ಪ್ರಾಬ್ಲಮ್ ಸಾಲ್ವ್ ಇದೆ ಅದನ್ನು ಸಾಲ್ವ್ ಆಗೋದು ಟ್ರೈ ಮಾಡೋಣ, ಆಯಿತಾ? ಈ law of attraction ಅದೆಲ್ಲ ಸುಮ್ಮನೆ ಅದೊಂಥರ ಭ್ರಮೆ ಥರ ನಾನೇ ಹೇಳ್ತೀನಿ. ಅದು ಇರೋ ಪ್ರಾಬ್ಲಮ್ನ ಸಾಲ್ವ್ ಆಗಿದೆ ಅಂತ ಹಿಂಗೆ ಅನ್ಕೋತೀರ, ಆದರೆ ಇರೋ ಪ್ರಾಬ್ಲಮ್ನ ಫೇಸ್ ಮಾಡೋದಕ್ಕೆ ಅದೊಂದು ಮೋಟಿವೇಶನ್ ಕೊಡುತ್ತೆ. ಆದರೆ ಅದೇ ವಿಷಯ ಬೇರೆ, ಇದೇ ವಿಷಯ ಬೇರೆ. ಮನಸ್ಸು, ಯೋಚನೆ, ಲೆಕ್ಕಾಚಾರ, ನಾವೇನು ಮಾಡ್ತಿದ್ದೀವಿ ಅದು ಸಮಾಧಾನಕ್ಕೋಸ್ಕರ ನಾಲ್ಕು ಜನರ ಮುಂದೆ ಖುಷಿಯಾಗಿದ್ಬಿಟ್ಟು ಒಳಗೆ ನೀವು ಕೊರಗ್ತಾ ಇತ್ತು ಅಂತಂದರೆ ನಾಲ್ಕು ಜನಕ್ಕೆ ಮೋಸ ಆಗಲ್ಲ, ನಿಮಗೆ ನೀವು ಮೋಸ ಮಾಡ್ಕೊಳ್ಳೋದು. ಓಪನ್ ಅಪ್ ಆಗಿ ಹೇಳ್ತಂದರೆ ನಾಲ್ಕು ಜನ ಅಣಕಿಸ್ಬೋದು, ಆದರೆ ನೀವು ಸಮಾಧಾನ ಆಗ್ತೀರಾ. ಹತ್ತಾಗ ವ್ಯಕ್ತಿ ಸಮಾಧಾನ ಆಗ್ತಾನೆ ಹೊರತು ಕಂಟ್ರೋಲ್ ಮಾಡಿದಾಗಲ್ಲ. ಸೊ ನಮ್ಮನ್ನು ನಾವು ಎಕ್ಸ್ಪ್ರೆಸ್ ಮಾಡೋದೇನಿದೆ ತುಂಬ ಒಳ್ಳೆಯದು. ನಿಮ್ಮ ಪ್ರೀತಿ ಆಗಲಿ ಕೋಪ ಆಗಲಿ ಫುಲ್ 100% ತೋರಿಸಿ. ಒನ್ ಟೈಮ್ ಎರಡು ಟೈಮ್ ತೋರಿಸ್ತೀರಾ, ಆಮೇಲೆ ನಮಗೆ ಅನಿಸುತ್ತೆ ತಪ್ಪು ಅಂತ. ಆ ಒಂದು ಬುದ್ಧಿವಂತಿಕೆ ಇರುತ್ತೆ ಗೊತ್ತಾ, ಸರಿ ತಪ್ಪು ಅಂತ ಒಂದು ವಾಯ್ಸ್ ಬರುತ್ತಲ್ಲ ನಮ್ಮ ಮನಸ್ಸಲ್ಲಿ, ಅದು ನಮ್ಮ ಜೀವನನ ಕಾಪಾಡೋದನ್ನ ಕಲಿಸುತ್ತೆ. ನಾವು ಅದನ್ನು ಇನ್ವೋಕ್ ಮಾಡೋಣ, ಆಯಿತಾ? ಪದಗಳ ಸಾವಿರ ಇರ್ಬೋದು, ಭಾವನೆಗಳ ಸಾವಿರ ಇರ್ಬೋದು, ಆದರೆ ಈ ಒಂದು ವಿಷಯ ಏನಿದೆ ದಯವಿಟ್ಟು ನೆನ್ಪಿಟ್ಕೊಳ್ಳಿ. ನನಗಿದು ಅವಶ್ಯಕತೆ ಇರಲಿಲ್ಲ, ಆದರೆ ಎಲ್ಲೋ ಒಂದು ಕಡೆ ನಂಗೆ ಅನಿಸಿದ್ದೇನೆಂತಂದರೆ ಒಂದು ಸಣ್ಣ ಯೋಚನೆ, ಬೆಳಗ್ಗೆ ಎದ್ದು 5-5 ನಿಮಿಷ ನೀವು ಬರೀ ನನಗೇನು ಸಿಕ್ಕಿದೆ ಅಂತ ನೆನಪಿಸ್ಕೋತಲ್ಲ ಅಂದರೆ ಆ ದೇವ್ರಿಗೆ ಹೋಗ್ಬಿಟ್ಟು ಏನಂತ ಕೇಳ್ಕೊತೀರೋ, ದೇವರಲ್ಲಿ ಅದೇ ತಾನೇ ಕೇಳಬೇಕು, ನಂಗೆ ಏನು ಕೊಟ್ಟಿದ್ಯಾ ಅಂತ ಕೇಳಬೇಕು, ಏನು ಕೊಡಬೇಕು ಅಂತ ಕೇಳೋದಲ್ಲ. ನೀವು ಕೇಳಿದೆಲ್ಲ ಸಿಕ್ಕಿರುತ್ತೆ, ಇವತ್ತು ಅದೇ ಕಷ್ಟ ಆಗಿರುತ್ತೆ ಅಷ್ಟೇ. ವರ ಅಂತ ನಿಮ್ಗೇನು ಸಿಕ್ಕಿರುತ್ತೆ ಅದೇ ಕಷ್ಟ ಆಗಿರುತ್ತೆ, ಅದು ಬಿಟ್ಟು ಬೇರೆ ಏನೂ ಆಗಿರಲ್ಲ. ಆ ವಸ್ತು ನಿಮ್ಗೆ ಸಿಕ್ಕಿಲ್ಲ ಅಂದರೆ ಚೆನ್ನಾಗಿರ್ತಾ ಇದ್ರಿ. ಯಾವ ವಸ್ತುನ ತುಂಬ ಆಸೆ ಪಡ್ತೀರಾ ಸಿಕ್ಕುತ್ತೆ, ಅದು ನಿಮಗೆ ಕಷ್ಟ ಅಂತ ಅನ್ನಿಸ್ತಿರುತ್ತೆ. ಆದರೆ ವಸ್ತುಗೋಸ್ಕರ ತುಂಬ ಕಷ್ಟಪಟ್ಟಿರ್ತೀರ, ಜಾಬ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಮನೆ ಆಗಿರ್ಬೋದು, ಅದನ್ನು ತೀರಾ ಪರ್ಸನಲ್ ಮಾಡ್ಕೋಬೇಡಿ. ಸಿಂಪಲ್ ಅಭ್ಯಾಸ, ಡೈರಿ ಗಿರಿ ಅವೆಲ್ಲ ಬೇಡ. 5 ನಿಮಿಷ ಆರಾಮಾಗಿ ಕೂತ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ, ನಿಮ್ಮ ಇಷ್ಟದೇವ್ರ ಕೈ ಮುಗಿರಿ, ಏನು ನಿಮಗೆ ಜೀವನ ಕೊಟ್ಟಿದೆ ಅದನ್ನು ನೆನಪಿಸ್ಕೊಂಡು ಪ್ರತಿದಿನ ಸ್ಟಾರ್ಟ್ ಮಾಡಿ, ಆಯಿತಾ? ಮಧ್ಯ ಮಧ್ಯದಲ್ಲೂ ಕೂಡ ನೆನಪಿಸ್ಕೊಂಡು ಮಾಡ್ಕೋಬೋದು. ಊಟ ಮಾಡ್ಬೇಕಾದ್ರೆ ನಿಮ್ಮ ಗುರಿಗಳನ್ನ ಯಾವ ರೀತಿ ಕನ್ವಿನ್ಸ್ ಮಾಡೋದು, ನಮ್ಮ ಮನಸ್ಸಿಗೆ ಕೆಲಸ ಮಾಡೋಕ್ಕೆ ಯಾವ ರೀತಿ ಬಿಡೋದು, ಅದನ್ನ ಹೇಳ್ಕೊಡ್ತಾ ಹೋಗ್ತೀನಿ. 3-4 ದಿನ ಅಷ್ಟೇ ಸಾಕಿದ್ದು. ಬಟ್ ದಯವಿಟ್ಟು ಫಸ್ಟು ಯೋಚನೆ ಬದಲಾಯಿಸ್ಕೊಳ್ಳಿ, ಅದಾದಮೇಲೆ ನಾವು ಬದಲಾಗೋದು.
ಆಯಿತಾ? ಕೊರ್ಗೋದ್ರಿಂದ ಏನೂ ಸಿಗಲ್ಲ. ಕೊರ್ಗೋದ್ರಿಂದ ನಿಮ್ಮ ಅರ್ಧ ಮುಕ್ಕಾಲು ಗಂಟೆ ಟೈಮ್ ವೇಸ್ಟ್ ಅಷ್ಟೇ. ಪ್ಲ್ಯಾನ್ ಮಾಡೋದ್ರಿಂದನೂ ಕೂಡ ಸೊಲ್ಯೂಷನ್ ಸಿಗಲ್ಲ. ಬಟ್ ಕಣ್ಣು ಮುಚ್ಕೊಂಡು ಸರಿಯಾದ ರೀತಿಲಿ ನೀವು ನಿಮಗೇನು ದಾರಿ ಬೇಕು ಅಂತ ಕೇಳೋದನ್ನು ಕಲಿತ್ರೆ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಉತ್ತರಗಳು ಸಿಗ್ತವೆ. ಯಾವ ರೀತಿ ಏನೋ ವಿಷಯ ಯೋಚನೆ ಮಾಡ್ತಾ ಪ್ಲ್ಯಾನಿಂಗ್ ಮಾಡ್ತೀರಾ, ಯಾವ ಟೈಮಲ್ಲಿ ಯಾರ ಥರ ಸಾಲ ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ತೀರಾ, ಯಾವ ಟೈಮಲ್ಲಿ ದುಡ್ಡು ಬರುತ್ತೆ, ಯಾವ ಟೈಮಲ್ಲಿ ಇದಾಗುತ್ತೆ, ಅವೆಲ್ಲ ಆಗಬೇಕಂದ್ರೆ ನಮ್ಮನ್ನು ನಾವು ಆ ರೀತಿ ಇಟ್ಕೋಬೇಕು. ಆ ಒಂದು ಅಭ್ಯಾಸಗಳನ್ನ ಫೋಕಸ್ ಮಾಡೋಣ. ಚಾನಲಲ್ಲಿ ಅದು ಇಂಟೆನ್ಷನ್ ಇರಲಿಲ್ಲ ನನಗೆ, ಬಟ್ ಫಸ್ಟ್ ತುಂಬ ದಿನದಿಂದ ಸ್ಟಾರ್ಟ್ ಮಾಡಿದ್ದೆ. ಬಟ್ ಆ್ಯಕ್ಚುಯಲ್ ರೀಸನ್ ಇದ್ದಾನೆ. ಬೆಳಗ್ಗೆ ಎದ್ದಾಗ ನೀವು ಎಡವಟ್ಟು ಮಾಡಿದ್ರಿ ಹಾಳು. ರಾತ್ರಿ ಮಲಗಬೇಕಾದ್ರೆ ಬೆಳಗಿನ ಸಂಜೆವರೆಗೂ ನಿಮ್ಮ ಜೀವನ ಏನಾಯಿತು ಅಂತ ನೀವು ಚೆಕ್ ಮಾಡ್ದೇನೆ ಸುಮ್ಮನೆ ಕಣ್ಣು ಮುಚ್ಕೊಂಡು ಮಲಗಿದ್ರಿ ಅಂತಂದರೆ ಹಾಳು. ಏನಕ್ಕೆ ಅಂತಂದರೆ ಆ ಒಂದು ಯೋಚನೆ ಮಾಡೋವಂಥದ್ದು ಕ್ರಿಯೇಟಿವ್ ಪವರ್ನ ಹಾಳು ಮಾಡ್ತಿದ್ದೀರ. ಯಾವುದೋ ಕೆಲಸ ನಿಮ್ಗೆ ಸರಿಯಾಗಿಲ್ಲ ಅಂದರೆ ಅದು ನೆನಪಿರಬೇಕು, ಅದನ್ನು ಸರಿ ಯಾವ ರೀತಿ ಮಾಡಬೇಕು ಅನ್ನೋದು ರಾತ್ರಿನೇ ಗೊತ್ತಿರಬೇಕು. ಏನೋ ಒಂದು ಆಸೆ ಇದೆ ನಿಮಗೆ, ಅದನ್ನು ಈಡೇರಿಸ್ಬೇಕಂದ್ರೆ ಬೆಳಗ್ಗೆ ಎದ್ದಷ್ಟು ನಿಮಗೆ ಕೃತಜ್ಞತೆ ಅನ್ನೋದು ಇರಲೇಬೇಕು. ಸಿಕ್ಕಿರೋ ವಸ್ತುಗಳಿಗೆ ಮುಂದೆ ಆಗೋದಕ್ಕೆ ಎರಡಕ್ಕೂ ಕೂಡ ಕೃತಜ್ಞತೆ ಅನ್ನೋದು ಇರಬೇಕು. ಪ್ರಾಕ್ಟೀಸ್ ಮಾಡಿ. ಕೃತಜ್ಞತೆ ಯಾರಿಗೂ ಅಲ್ಲ, ನೀವು ಇಷ್ಟಪಡೋ ದೇವರಿಗೆ ಅಥವಾ ಇಷ್ಟಪಡೋ ವಸ್ತು, ಇಷ್ಟಪಡೋ ವ್ಯಕ್ತಿ, ಅಥವಾ ನಿಮಗೆ ನೀವೇ, ನಿಮ್ಮನ್ನೇ ನೀವು ಇಷ್ಟಪಟ್ಟರೂ ಸರಿ, ದಯವಿಟ್ಟು ಇದನ್ನು ಪ್ರಾಕ್ಟೀಸ್ ಮಾಡಿ. ಇದಾದಮೇಲೆ ಸಪೋರ್ಟ್ ಮಾಡೋ ಥರ ಒಂದು ಕಡೆ ಆಸ್ಟ್ರಾಲಜಿ, ಒಂದು ಕಡೆ ನಮ್ಮ ನಾರ್ಮಲ್ ಕೆಲಸ, ಒಂದು ಕಡೆ ಇನ್ನೊಂದು ಕಡೆ ದೇವಸ್ಥಾನ, ಅದನ್ನು ಆಮೇಲೆ ಪ್ಲ್ಯಾನ್ ಮಾಡೋಣ. ಬಟ್ ಯೋಚನೆನೇ ಸರಿ ಇಲ್ಲ ಅಂತಂದರೆ ಇವತ್ತು ಇದು ಮಾಡ್ತೀನಿ ನಾಳೆಗೆ ಸಾಲ ತೀರ್ಬಿಡ್ಬೇಕು, ಇವತ್ತು ಇದು ಮಾಡ್ತೀನಿ ನಾಳೆಗೆ ನಂಗೆ ರಿಸಲ್ಟ್ ಬಂದುಬಿಡ್ಬೇಕು, ಆಗಲ್ಲ. ಮಕ್ಕಳ ವಿಷಯದಲ್ಲಿ ತುಂಬ ಜನ ಪೇಯ್ನ್ ಸಫರ್ ಮಾಡಿದ್ದಾರೆ ಈ ವರ್ಷ. ಮತ್ತು ಕೆಲಸ, ಅದೆರಡಕ್ಕೆ ನಾನು ಯಾವ ರೀತಿ ಹ್ಯಾಂಡಲ್ ಮಾಡ್ಕೋಬೇಕಂತ ಹೇಳ್ತೀನಿ. ಸಡನ್ನಾಗಿ ಬದಲಾವಣೆಗಳಾಗಿವೆ. ಬಟ್ ಫಸ್ಟು ನಾವು ಸಮಾಧಾನ ಯಾಕಾಗಬೇಕು, ಆ ಒಂದು ಚೇಂಜ್ ನಿಮ್ಮ ಜೀವನದಲ್ಲಿ ಏನಕ್ಕೆ ಬಂತು ಅಂತ ಡಿಸ್ಕಸ್ ಮಾಡೋಣ. ನೀವು ಮಕ್ಕಳೇ ಆಗಲಿಲ್ಲ ಅಂದರೆ ನಿಮ್ದು ಅಷ್ಟೊಂದು ಕೆಟ್ಟ ಟೈಮ, ಅಷ್ಟೊಂದು ದರಿದ್ರನ, ಆ ರೀತಿಯಾಗಿ ಈ ಥರ ಎಲ್ಲ ಮಾತುಗಳು ಬಂತು. ಬಟ್ ಏನಕ್ಕೆ ಕಾರಣ ಏನಿರುತ್ತೆ, ನೀವು ಯಾವ ಟೈಮಲ್ಲಿ ಮದುವೆ ಆದಿರಿ, ಆ ಟೈಮಲ್ಲಿ ಏನು ನಡೀತಾ ಇತ್ತು, ಅವೆಲ್ಲನೂ ಚೆಕ್ ಮಾಡಿದಾಗ ನಿಮಗೆ ಇದಕ್ಕೆ ಉತ್ತರಗಳು ಸಿಗ್ತವೆ. ಜ್ಯೋತಿಷ್ಯದಲ್ಲಿ ಅದಕ್ಕೆ ಉತ್ತರ ಸಿಗುತ್ತೆ, ಏನಕ್ಕೆ ಆ ರೀತಿ ನಡೀತು ಅಂತ. ಆದರೆ ಅವೆಲ್ಲ ನಡೆದೋಗಿದೆ. ಎಷ್ಟು ಬೇಗ ಒಪ್ಕೊಂಡು ನೀವು ನಿಮ್ಮ ಜೀವನ ಮಾಡ್ತೀರೋ ಅಷ್ಟು ನಿಮಗೂ ಒಳ್ಳೆಯದು. ಸೊ ದಯವಿಟ್ಟು ಈ ಒಂದು ದಿನದಿಂದ ಅಭ್ಯಾಸ ಮಾಡಿ. ಮಧ್ಯೆ ಮಧ್ಯೆ ಟಾಪಿಕ್ನ ಮಾತಾಡ್ತಾ ಇರ್ತೀನಿ. ನಿಮ್ಮ ಜೀವನದಲ್ಲಿ ಏನು ಸಿಕ್ಕಿದೆ ಅದನ್ನು ಪ್ರತಿದಿನ ನೆನೆಸ್ಕೊಳ್ಳೋದನ್ನ ಮರಿಬೇಡಿ, ಆಯಿತಾ? ಒಳ್ಳೆಯದನ್ನು ಮಾತ್ರ ನೆನೆಸ್ಕೊಳ್ಳಿ. ಮಿಕ್ಕಿದನ್ನು ನೆನಪಿಸೋಕೆ ತುಂಬ ಜನ ಇದ್ದಾರೆ, ನೋವು ಕೊಡೋಕೆ ತುಂಬ ಜನ ಇದ್ದಾರೆ, ಅವಮಾನ ಮಾಡೋಕೆ ತುಂಬ ಜನ ಇದ್ದಾರೆ, ಅದು ಆಟೋಮೆಟಿಕ್ಕಾಗಿ ಆಗುತ್ತೆ. ಅಷ್ಟರಲ್ಲಿ ಒಳ್ಳೆಯದನ್ನು ನೋಡಬೇಕಂದ್ರೆ ಬೇರೆ ಯಾರೋ ನೆನಪಿಸೋದಿಲ್ಲ, ನಿಮಗೆ ನೀವು ನೆನಪಿಸ್ಕೋಬೇಕು. ಸೊ ನಿಮ್ಮನ್ನು ನೀವು ಬಿಟ್ಕೊಡ್ಬೇಡಿ. ಒಳ್ಳೆಯದಾಗಲಿ. ಈ ಅಭ್ಯಾಸಗಳ ಬಗ್ಗೆ ಇನ್ನೊಂದ್ಸಲ ಡಿಸ್ಕಷನ್ ಮಾಡ್ತಾ ಹೋಗೋಣ. ಅವಶ್ಯಕತೆ ಒಂದು ಗ್ರೂಪ್ ಮಾಡ್ತೀನಿ. ನಂಗೆ ಯಾರಿಗಾರು ಅವಶ್ಯಕತೆ ಇದ್ದರೆ ದಯವಿಟ್ಟು ಮೆಸೇಜ್ ಮಾಡಿ. ಈ ರೀತಿ ಗ್ರೂಪ್ಗಳೇನಾದ್ರು ಬೇಕು ಅಂತಂದರೆ ಡಿಸ್ಕಷನ್ ಮಾಡಲಿಕ್ಕೆ. ಏನಕ್ಕೆ ಅಲ್ಲಿ astrology numerology ಏನು ಬೇಡ, ಬದುಕೋದು ಯಾವ ರೀತಿ, ಕಷ್ಟ ಬಂದಾಗ ಏನು ಮಾಡಬೇಕು, ಸಣ್ಣ ಪುಟ್ಟ ವಿಷಯಗಳು, ಪ್ರಾಬ್ಲಮ್ಮು, ಸಮಾಧಾನ, ಕೋಪ, ಬೇಸರ, ಚಿಂತೆ ಇನ್ಫಾರ್ಮ್ ಮಾಡಿ. ಬಟ್ ದಯವಿಟ್ಟು ಈ ಒಂದು ಅಭ್ಯಾಸನ ಸ್ಟಾರ್ಟ್ ಮಾಡಿ. ಎಷ್ಟೇ ಪ್ರಾಬ್ಲಮ್ ಇದ್ದರೂ ಕೂಡ ನಮಗೆ ಜೀವನ ಏನು ಕೊಟ್ಟಿದೆ ಅದನ್ನು ದಯವಿಟ್ಟು ತಿರುಗಿ ನೋಡೋದನ್ನು ಕಲೀರಿ. ಮಿಕ್ಕಿ ಜೀವನ ಆಟೋಮೆಟಿಕ್ಕಾಗಿ ಸರಿಯಾಗುತ್ತೆ.